ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. Congress ಓಲೈಕೆ ರಾಜಕಾರಣ ನಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಮುಸಲ್ಮಾನರನ್ನ ಯಾವ ರೀತಿಯಾಗಿ ಓಲೈಸುವಂತಹ ಕೆಲಸವನ್ನ ಕಾಂಗ್ರೆಸ್ ಮಾಡ್ಕೊಂಡು ಬಂದಿದೆ ಅಂತ. ಈಗ ಅದೇ ಕಾಂಗ್ರೆಸ್ನಿಂದ ಮುಸಲ್ಮಾನರಿಗೆ ಮೋಸ ಆಗಿದೆ ಅನ್ನುವಂತಹ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಅದು ಕೂಡ ಪ್ರಿಯಾಂಕಾ ಗಾಂಧಿ ವಾಡ್ರಾ ಮತ್ತು ರಾಹುಲ್ ಗಾಂಧಿ ಅವರಿಂದಲೇ ಮುಸ್ಲಿಮರಿಗೆ ಮೋಸ ಆಗಿದೆ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬಂದಿದೆ. ಹಾಗಿದ್ರೆ ಹೇಗೆ ಮೋಸ ಆಗಿದೆ, ಯಾಕೆ ಮೋಸ ಆಯಿತು, ಯಾರಿಂದ ಆಯಿತು ಅನ್ನುವಂಥ ಎಲ್ಲ ವಿಚಾರವನ್ನು ತುಂಬ ವಿವರವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರು ಅಮೇಥಿಯಿಂದ ಕಂಟೆಸ್ಟ್ ಮಾಡಿದ್ರು. ಆ ಟೈಮಲ್ಲಿ ಅವರ ಕೈಗೆ ರಾಹುಲ್ ಗಾಂಧಿ ಅವರು ಸೋಲ್ತಾರೆ ಅನ್ನುವಂತಹ ರಿಪೋರ್ಟ್ ಸಿಕ್ಕಿತ್ತು. ಹೀಗಾಗಿ ರಾಹುಲ್ ಗಾಂಧಿ ಧುತ್ತಂತ ವಾಯ್ನಾಡಿಗೂ ಕೂಡ ನಾಮಪತ್ರವನ್ನು ಸಲ್ಲಿಸಿದರು. ವಾಯ್ನಾಡಿನ ಜನ ರಾಹುಲ್ ಗಾಂಧಿ ಅವರಿಗೆ ನಾಲ್ಕೂವರೆ ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಿದರು. ಇನ್ಫ್ಯಾಕ್ಟ್ ರಾಹುಲ್ ಗಾಂಧಿ ವಾಯ್ನಾಡಲ್ಲಿ ನಿಲ್ಲಬೇಕಾದ್ರೆ ಶಾನವಾಜ್ ಅನ್ನುವಂತಹ ಮಾಜಿ ಸಂಸದ ತಮ್ಮದೇ ಸ್ಥಾನವನ್ನು ತ್ಯಾಗ ಮಾಡಿಕೊಟ್ರು. ಎರಡು ಸಾವಿರದ ಒಂಬತ್ತರಲ್ಲಿ ವಾಯ್ನಾಡು ಲೋಕಸಭಾ ಕ್ಷೇತ್ರ ರಚನೆಯಾಯಿತು. ಅದಾದ ನಂತರ ಶಾನವಾಜ್ ಅವರು ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿನಾಲ್ಕು ಎರಡು ಬಾರಿಯೂ ಕೂಡ ಗೆಲುವನ್ನು ಸಾಧಿಸಿಕೊಂಡಿದ್ದರು. ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ತಮ್ಮ ರಾಜಕೀಯ ಬದುಕನ್ನು ಭದ್ರಗೊಳಿಸಬೇಕು ಅನ್ನೋ ಕಾರಣಕ್ಕಾಗಿ ವಾಯ್ನಾಡಿನಲ್ಲಿ ಕಂಟೆಸ್ಟ್ ಮಾಡುವಂತಹ ಒಂದು ಪ್ಲ್ಯಾನನ್ನು ಮಾಡಿದರು. ಅದರಂತೆ ಶಾನವಾಜ್ ತ್ಯಾಗವನ್ನು ಮಾಡಿ ತಮ್ಮ ಸ್ಥಾನವನ್ನು ಬಿಟ್ಟುಕೊಟ್ರು. ಇನ್ಫ್ಯಾಕ್ಟ್ ಶಾನವಾಜ್ ಎರಡು ಸಾವಿರದ ಒಂಬತ್ತರಲ್ಲಿ ನಿಂತಾಗ ಐವತ್ತು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡಿದ್ರು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಲವತ್ತೊಂದು ಪರ್ಸೆಂಟ್ ವೋಟ್ ಶೇರ್ ಸಿಕ್ಕಿತ್ತು. ಮತ್ತು ಈಗ ತುಂಬ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಏನು ಅಂತಂದರೆ, ಮುಸಲ್ಮಾನರು ತುಂಬ ಈಸಿಯಾಗಿ ಎಲೆಕ್ಟ್ ಆಗುವಂತಹ ಲೋಕಸಭಾ ಸ್ಥಾನ ವಾಯ್ನಾಡು. ಹಾಗಾಗಿ ಅಲ್ಲಿ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರನ್ನು ಅಖಾಡಕ್ಕೆ ಇಳಿಸುವ ಬದಲು ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕಾಗಿತ್ತು. ಮುಸ್ಲಿಂ ಅಭ್ಯರ್ಥಿ ಆಯ್ಕೆ ಆಗುವಂತಹ ಕೆಲವು ಕ್ಷೇತ್ರಗಳ ಪೈಕಿ ವಾಯ್ನಾಡು ಕೂಡ ಒಂದು ಅನ್ನುವಂತಹ ಕೂಗು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ರಾಹುಲ್ ಗಾಂಧಿ ಏನೋ ವಾಯ್ನಾಡಲ್ಲೂ ಕಂಟೆಸ್ಟ್ ಮಾಡಿದರು, ರಾಯ್ಬರೇಲಿಯಲ್ಲೂ ಕಂಟೆಸ್ಟ್ ಮಾಡಿದರು, ಎರಡೂ ಕಡೆ ಗೆದ್ದರು ಮತ್ತು ರಾಯ್ಬರೇಲಿಯನ್ನು ಉಳಿಸ್ಕೊಂಡ್ರು. ಇನ್ಫ್ಯಾಕ್ಟ್ ಈ ವಿಚಾರವನ್ನು ಈ ಹಿಂದೆ ಕೆ ಸುರೇಂದ್ರನ್ ಅವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ರಾಹುಲ್ ಗಾಂಧಿ ವಾಯ್ನಾಡಲ್ಲಿ ಗೆದ್ದರೂ ಕೂಡ ಅವರು ಯು ಪಿಯಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ತಾರೆ ಮತ್ತು ಅಲ್ಲೇ ತಮ್ಮ ಸ್ಥಾನವನ್ನು ಉಳಿಸಿಕೊಳ್ತಾರೆ ಅನ್ನುವಂಥದ್ದನ್ನು ಹೇಳಿದರು. ಅದು ಸತ್ಯ ಕೂಡ ಆಯಿತು. ಈಗ ರಾಹುಲ್ ಗಾಂಧಿ ತನ್ನ ರಾಜಕೀಯ ಜೀವನವನ್ನು ಭದ್ರಗೊಳಿಸಿಕೊಳ್ಳೋದರ ಜೊತೆ ಜೊತೆಗೆ ತನಗೆ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿದ ಕ್ಷೇತ್ರದ ಜನರಿಗೆ, ಮತದಾರರಿಗೆ ಮೋಸ ಮಾಡಿದರು ಮತ್ತು ವಾಯ್ನಾಡಿಂದ ರಾಯ್ಬರೇಲಿಯಲ್ಲಿ ಗೆದ್ದು ರಾಯ್ಬರೇಲಿಯನ್ನು ಉಳಿಸ್ಕೊಂಡ್ರು. ಅಲ್ಲಿಗೆ ವಾಯ್ನಾಡಿನ ಜನಕ್ಕೆ ಮೋಸ ಮಾಡಿದಂತಾಯಿತು. ಮತ್ತೊಂದು ಕಡೆ ವಾಯ್ನಾಡಿನಲ್ಲಿ ತಮ್ಮ ಸಹೋದರಿಯನ್ನು ಅಖಾಡಕ್ಕೆ ಇಳಿಸ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯ ಇದರಿಂದ ಆಕ್ರೋಶಗೊಂಡಿದೆ. ನಲವತ್ತೆಂಟು ಪರ್ಸೆಂಟ್ ಮುಸ್ಲಿಂ ವೋಟ್ ವಾಯ್ನಾಡಿನಲ್ಲಿದೆ. ಹೀಗಾಗಿ ನಮ್ಮದೇ ಸಮುದಾಯದವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಪಟ್ಟಿತ್ತು. ಆದರೆ ಈಗ ಪ್ರಿಯಾಂಕಾ ಗಾಂಧಿ ವಾಡ್ರಾಗೆ ಟಿಕೆಟನ್ನು ಕೊಡೋದರ ಮೂಲಕ, ಅವರನ್ನು ಅಖಾಡಕ್ಕೆ ಇಳಿಸೋದರ ಮೂಲಕ ಕಾಂಗ್ರೆಸ್ ಮುಸ್ಲಿಮರ ಕೆಂಗಣ್ಣಿಗೆ ಗುರಿಯಾಗಿರೋದಂತೂ ಸತ್ಯ. ಯಾಕೆ ಅಂತಂದರೆ ಇತ್ತೀಚಿನ ಒಂದು ದಿನಗಳಲ್ಲಿ ಮುಸ್ಲಿಂ ಸಂಸದರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅನ್ನುವಂತಹ ಕಳವಳ ಮುಸ್ಲಿಂ ಸಮಾಜಕ್ಕೆ ಇದೆ. ನೀವು ನೋಡಬಹುದು, ಈ ಬಾರಿ ಕಾಂಗ್ರೆಸ್ನಿಂದ ಒಂಬತ್ತು ಜನ ಮುಸ್ಲಿಂ ಸಂಸದರು ಆಯ್ಕೆಯಾದರು, ಟಿ ಎಂ ಸಿಯಿಂದ ಐದು ಜನ, ಎಸ್ ಪಿಯಿಂದ ನಾಲ್ಕು ಮತ್ತು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನಿಂದ ಇಬ್ಬರು ಮತ್ತು ಎನ್ ಸಿಯಿಂದ ಒಂದು, ಎ I M I ಎಮ್ಮಿಂದ ಒಂದು ಹಾಗೂ ಸ್ವತಂತ್ರರು ಇಬ್ಬರು ಆಯ್ಕೆ ಆಗಿದ್ರು. ಅಲ್ಲಿಗೆ ಇಪ್ಪತ್ನಾಲ್ಕು ಜನ ಸಂಸದರು ಈ ಬಾರಿ ಸಂಸತ್ತಿಗೆ ಹೋಗಿದ್ದಾರೆ ಮುಸ್ಲಿಂ ಸಂಸದರು. ಮತ್ತು ಸಾವಿರದ ಒಂಬೈನೂರ ಐವತ್ತೇಳರಿಂದ ಇಲ್ಲಿಯ ತನಕ ನಾವು ನೋಡೋದಾದರೆ ಹೈಯೆಸ್ಟ್ ಮುಸ್ಲಿಂ ಸಂಸದರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಲವತ್ತೊಂಬತ್ತು ಜನ ಆಯ್ಕೆಯಾಗಿದ್ದರು, ಎರಡು ಸಾವಿರದ ನಾಲ್ಕರಲ್ಲಿ ಮೂವತ್ತೈದು ಮತ್ತು ಈಗ ಅದರ ಸಂಖ್ಯೆ ತುಂಬ ಕ್ಷೀಣಿಸಿದೆ, ಇಪ್ಪತ್ನಾಲ್ಕು. ಇನ್ನೊಂದು ಕಡೆ ಮುಸ್ಲಿಮರನ್ನು ವೋಟ್ ಬ್ಯಾಂಕ್ ಆಗಿ ಬಳಸಿಕೊಳ್ಳುವಂತಹ ಕಾಂಗ್ರೆಸ್ ರಾಜಕೀಯವಾಗಿ ಯಾಕೆ ಅವರಿಗೆ ಪ್ರಾತಿನಿಧ್ಯವನ್ನು ಕೊಡ್ತಿಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಮುಸಲ್ಮಾನರು ಸಾಲಿಡ್ ಆಗಿ ಕಾಂಗ್ರೆಸ್ ಪರವೇ ನಿಂತಿದ್ರು. ಕೆಲವರು ಬಿ ಜೆ ಪಿಯ ಕಡೆ ಬೊಟ್ಟು ಮಾಡಿ ತೋರಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಬಿ ಜೆ ಪಿಯಲ್ಲಿ ಯಾರು ಕೂಡ ಮುಸ್ಲಿಂ ಎಂ ಪಿ ಇಲ್ಲ, ಬಿ ಜೆ ಪಿಯಲ್ಲಿ ಯಾರು ಕೂಡ ಮುಸ್ಲಿಂ ಮಂತ್ರಿ ಇಲ್ಲ, ಎನ್ ಡಿ ಎ ಕೂಟದಲ್ಲಿ ಒಬ್ಬರೇ ಒಬ್ಬರು ಮುಸಲ್ಮಾನರಿಲ್ಲ ಅನ್ನುವಂತಹ ಮಾತುಗಳು ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ. ಈ ಮಾತುಗಳನ್ನು ಆಡೋದಕ್ಕೂ ಮುಂಚೆ ಮುಸ್ಲಿಂ ಸಮುದಾಯ ಒಂದನ್ನು ಯೋಚನೆ ಮಾಡಬೇಕು. ತಾವು ಬಿ ಜೆ ಪಿಗೆ ಎಷ್ಟು ಸಪೋರ್ಟ್ ಮಾಡಿದ್ದೀವಿ, ತಾವು ರಾಷ್ಟ್ರೀಯವಾದಿ ವಿಚಾರಗಳಿಗೆ ಎಷ್ಟು ಕಟಿಬದ್ಧರಾಗಿದ್ದೀವಿ ಅನ್ನೋದನ್ನು ಮುಸಲ್ಮಾನರು ಕೂಡ ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಇನ್ಫ್ಯಾಕ್ಟ್ ಮಲ್ಲಪುರಂನಲ್ಲಿ ಈ ಬಾರಿ ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರು, ಎಷ್ಟು ಜನ ಮುಸಲ್ಮಾನರು ವೋಟ್ ಹಾಕಿ ಗೆಲ್ಲಿಸಿದ್ರಿ, ಇದು ಕೂಡ ಮ್ಯಾಟರ್ ಆಗ್ತದೆ. ನೀವು ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಳ್ತಾ ಇದ್ರೂ ಕೂಡ ನೀವು ಪದೇ ಪದೇ ಕಾಂಗ್ರೆಸ್ ಕಡೆನೇ ಇದ್ದಾಗ ಬಿ ಜೆ ಪಿಯಿಂದ ಏನು ತಾನೇ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಆಮೇಲೆ ನಿರೀಕ್ಷೆ ಮಾಡೋದು ಕೂಡ ಮಹಾ ತಪ್ಪು. ಯಾಕೆ ಅಂದರೆ ಬಿ ಜೆ ಪಿಯ ವೈಚಾರಿಕತೆ, ಬಿ ಜೆ ಪಿಯ ಸಿದ್ಧಾಂತ, ಬಿ ಜೆ ಪಿಯ ಪ್ರಗತಿಪರ ಚಿಂತನೆಗಳಿಗೆ ನೀವು ಒಗ್ಗೋದಿಲ್ಲ. ಹಾಗಾಗಿ ನೀವು ಅಲ್ಲಿಂದ ನಿರೀಕ್ಷೆ ಮಾಡೋದು ಕೂಡ ತಪ್ಪು. ನೋಡಿ, ಕೆಲವರು ಹೇಳ್ತಾ ಇದ್ರು ಹದಿನೈದು ಪರ್ಸೆಂಟ್ ಮುಸಲ್ಮಾನರಿದ್ದೀವಿ, ಮೂರು ಪರ್ಸೆಂಟ್ ಮೇಲ್ವರ್ಗದ ಸಮುದಾಯ ಇದೆ, ಆದರೆ ಮೇಲ್ವರ್ಗದ ಸಮುದಾಯದಿಂದ ಐವತ್ತಕ್ಕೂ ಹೆಚ್ಚು ಜನ ಸಂಸದರಾಗಿದ್ದಾರೆ, ಇಪ್ಪತ್ತೊಂದು ಮಂದಿ ಕೇಂದ್ರ ಸಚಿವರಿದ್ದಾರೆ, ಹದಿನೈದು ಪರ್ಸೆಂಟ್ ಇರುವಂತಹ ನಮಗೆ ಒಬ್ಬರೇ ಒಬ್ಬರು ಸಂಸದರಿಲ್ಲ ಬಿ ಜೆ ಪಿಯಲ್ಲಿ, ಎನ್ ಡಿ ಎ ಕೂಟದಲ್ಲಿ ಒಬ್ಬರೇ ಒಬ್ಬರು ಮಂತ್ರಿ ಇಲ್ಲ ಅಂತ ಈಗ ಬೊಬ್ಬೆ ಹೊಡಿತಿದ್ದಾರೆ. ಹಾಗಿದ್ರೆ ನೀವು ಎಂ ಪಿ ಎಲೆಕ್ಷನ್ನು ಮತ್ತು ಎಮ್ ಎಲ್ ಎ ಎಲೆಕ್ಷನ್ ಎರಡರಲ್ಲೂ ಕೂಡ ಬಿ ಜೆ ಪಿಗೆ ಸಾಲಿಡ್ ಆಗಿ ವೋಟ್ ಹಾಕಿ, ಆಗ ಪ್ರಶ್ನೆ ಮಾಡಿ, ಆಗ ಅದು ವ್ಯಾಲಿಡ್ ಅಂತ ಅನ್ನಿಸಿಕೊಳ್ಳುತ್ತೆ. ನಿಮ್ಮ ಕಡೆಯಿಂದ ಏನು ಕಾಂಟ್ರಿಬ್ಯೂಟ್ ಇಲ್ಲದೆ ನೀವು ನಮ್ಮವರು ಕೊಟ್ಟಿಲ್ಲ ನಮ್ಮವರು ಕೊಟ್ಟಿಲ್ಲ ಅಂತ ಹೇಳಿ ಬೊಬ್ಬೆ ಹಾಕೋದ್ರಲ್ಲಿ ಅರ್ಥ ಇಲ್ಲ. ನೀವೇನಿದ್ರೂ ಕೂಡ ಕಾಂಗ್ರೆಸ್ಸಿಂದ ನಿರೀಕ್ಷೆ ಮಾಡಬೇಕಷ್ಟೇ. ಇನ್ಫ್ಯಾಕ್ಟ್ ವೀಕ್ಷಕರೇ, ಈಗ ವಯನಾಡಿನಲ್ಲಿ ಕಾಂಗ್ರೆಸ್ ಮುಸ್ಲಿಂ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋದರ ಬದಲು ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರನ್ನು ಕಣಕ್ಕಿಳಿಸ್ತಾ ಇದೆ. ತಮ್ಮ ಕುಟುಂಬಕ್ಕೆ ಸೇಫೆಸ್ಟ್ ಪೊಲಿಟಿಕಲ್ ಬೇಸ್ಮೆಂಟನ್ನು ಹಾಕಿಕೊಡುವಂತಹ ಕೆಲಸ ಮಾಡ್ತಿದೆಯೇ ಹೊರತು ಮುಸಲ್ಮಾನರಿಗಲ್ಲ ಅನ್ನುವಂತಹ ಸಂದೇಶವನ್ನು ತುಂಬ ಸ್ಪಷ್ಟವಾಗಿ ಕೊಟ್ಟಂತೆ ಕಾಣಿಸ್ತಾ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಮುಸಲ್ಮಾನರಿಗೂ ಕೂಡ ಇದು ಅರಿವಾಗ್ತಾ ಇದೆ. ಕಾಂಗ್ರೆಸ್ ತಮ್ಮನ್ನು ಕೇವಲ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಳ್ತಾ ಇದೆ, ರಾಜಕೀಯವಾಗಿ ಬೆಳೆಯೋದಕ್ಕೆ ಬಿಡ್ತಿಲ್ಲ ಅನ್ನುವಂಥದ್ದಂತೂ ಸ್ಪಷ್ಟ. ಕೇವಲ ಒಂಬತ್ತೇ ಜನ ಸಂಸದರಿರೋದು ಕಾಂಗ್ರೆಸ್ನಲ್ಲಿ. ಹಾಗಾಗಿ ಮುಸಲ್ಮಾನರು ಇನ್ನಾದರೂ ಯೋಚಿಸಿ ವೋಟ್ ಮಾಡಬೇಕಾಗ್ತದೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.